ಇವತ್ತು ಬಹಳ ಮಹತ್ವವಾದ ಒಂದು ದಿನ. ಯಾಕಂದ್ರೆ ಇಷ್ಟು ಇಷ್ಟು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ನಮ್ಮನ್ನು ದೀಪಾವಳಿಯಲ್ಲಿ ಆಶೀರ್ವಾದ ಮಾಡಕ್ ಬಂದಿದ್ದೀರಿ ನೀವೆಲ್ಲ. ಈ ಮುಂಬರುವ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಮ್ಮ ದೇಶಕ್ಕೆ ಮತ್ತೆ ನಮ್ಮ ರಾಜ್ಯಕ್ಕೆ ಬಹಳ ಮಹತ್ವವಾದ ಒಂದು ಚುನಾವಣೆ ಆಗಿದೆ. ಯಾಕಂದ್ರೆ ನಮ್ಮ ಎಲ್ಲ ಅಕ್ಕ ತಂಗಿದಿರು, ಅಮ್ಮ ಎಲ್ಲ ತಾಯಿಂದಿರು ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಇವ್ರುಗಳು ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ನಾವಿಲ್ಲಿ ಬರ್ತಾ ಇದೀವಿ ಅಂತ ಬಿಜೆಪಿ ನಾಯಕರು ಖಚಿತವಾಗಿ ಹೇಳ್ತಾ ಇದ್ದಾರೆ. ನೀವೆಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬದಲಾಯಿಸಿ ಬಿಡ್ತೀರಾ? ನೀವು ಎಲ್ಲ ಬಿಡಂಗಿದ್ದೀರಾ? ಎಲ್ಲ ಕೈ ಎತ್ತಿ ಯಾರ್ಯಾರು ಸಂವಿಧಾನವನ್ನು ರಕ್ಷಿಸುವಂತ ಕೆಲಸ ಮಾಡ್ಬೇಕು ನೀವೆಲ್ಲ. ಇವರು ನಮ್ಮ ಒಂದು ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ಬಹಳಷ್ಟು ಮಲತಾಯಿ ಧೋರಣೆ ಮಾಡ್ಕೊಂಡ್ ಬರ್ತಾ ಇದೆ. ನಮ್ಮ ರಾಜ್ಯ ದೇಶದಲ್ಲಿ ಎರಡನೇ ಸಂಗತಿಲಿ ಟ್ಯಾಕ್ಸ್ ನ ಕಟ್ತೀವಿ ನಾವು. ಆದ್ರೆ ನಮಗೆ ಬರ್ಬೇಕಾಗಿರೋ ತೆರಿಗೆ ಹಣ ಇವತ್ತವರೆಗೂ ಬಂದಿಲ್ಲ. ಇದಕ್ಕೆ ಇಪ್ಪತ್ತಾರು ಜನ ಸಂಸದರು ಇಪ್ಪತ್ತಾರು ಜನ ಸಂಸದರು ಡೆಲ್ಲಿಲಿದ್ರು. ಅವರು ನಮ್ಮ ಕರ್ನಾಟಕ ಜನದ ಪರವಾಗಿ ಯಾವುದೇ ಒಂದು ಧ್ವನಿ ಎತ್ಕೊಂಡು ಬಂದಿಲ್ಲ. ಕಾಂಗ್ರೆಸ್ ಪಕ್ಷ ನಮ್ಮ ದೇಶಕ್ಕೆ ಏನ್ ಕೊಟ್ಟಿದೆ? ಸ್ಕೂಲ್ಗಳು, ಕಾಲೇಜ್ಗಳು, I I ಟಿಗಳು, I I ಎಂಗಳು, ಹಾಸ್ಪಿಟಲ್ಗಳು, ಕ್ಲಿನಿಕ್ಗಳು, ಇದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದು. ಪ್ರತಿ ಒಂದು ಹಳ್ಳಿಲಿ, ಪ್ರತಿ ಒಂದು ಹೋಬಳಿಲಿ, ಪ್ರತಿ ಒಂದು ಪಂಚಾಯತಿಲಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತ ಕೊಟ್ಟು ಬಂದಿದ್ದಾರೆ, ಮನ್ರೇಗಾ ಪ್ರೋಗ್ರಾಮ್ ಬಂದಿದ್ದಾರೆ, ರೈಟ್ ಟು ಎಜುಕೇಶನ್ ಕೊಟ್ಟಿದ್ದಾರೆ. ಏನು ಬಿಜೆಪಿ ಸರ್ಕಾರ ಕೊಟ್ಟಿರೋ ಕಾರ್ಯಕ್ರಮಗಳು ಏನು ಇವತ್ತು ಹೇಳ್ತೀನಿ. ಒಂದು, ಧರ್ಮದ ಹೆಸರಿನಲ್ಲಿ ನಮ್ಮ ದೇಶವನ್ನು ಒಡೆಯುವುದು. ಎರಡನೇದು, ಕೋವಿಡ್ ಸಮಯದಲ್ಲಿ ಹಗರಣ ಮಾಡಿರುವುದು. ಇದನ್ನೆಲ್ಲ ದಯವಿಟ್ಟು ತಿಳ್ಕೊಬೇಕು ನಾವು. ಕೋವಿಡ್ ಸಮಯದಲ್ಲಿ ಸಾವಿರಾರು ಕೋಟಿ ಹಗರಣ ಆಗಿದೆ. ಇದು ನಿಮ್ಮ ದುಡ್ಡು. ಆ ಒಂದ್ ಸಮಯದಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳಿರ್ಲಿಲ್ಲ, ಮಾತ್ರೆಗಳಿರ್ಲಿಲ್ಲ, ಹಾಸ್ಪಿಟಲ್ಗಳಲ್ಲಿ ಬೆಡ್ ಇರ್ಲಿಲ್ಲ. ಅವಾಗ ಯಾರು ಮಂತ್ರಿಗಳಾಗಿದ್ದು? ಯಾರು ಕೇಳಿಸ್ತಾ ಇಲ್ಲ. ಯಾರಾಗಿದ್ದು? ಇವಾಗ ಯಾರು ಅಭ್ಯರ್ಥಿ ಆಗಿರೋದು? ನೀವೆಲ್ಲ ಅಂತ ಅಭ್ಯರ್ಥಿ ನಾನು ಕೆಲ್ಸ ಕೆಲಸ ಮಾಡ್ತೀರಾ ನೀವು? ಯಾಕಂದ್ರೆ ಸಾವಿರಾರು ಜನ ಹೆಣ್ಮಕ್ಳು, ನೀವೇ ಎಲ್ಲ ವಿಡಿಯೋ ನೋಡಿರ್ತೀರಿ, ಸೋಷಿಯಲ್ ಮೀಡಿಯಾ ನೋಡಿದ್ದೀರಿ. ಕಾಂಗ್ರೆಸ್ ಪಕ್ಷ ಯುವಕರ ರಕ್ಷಣೆಗಿರುವಂತ ಪಕ್ಷ, ಕಾಂಗ್ರೆಸ್ ಪಕ್ಷ ಮಹಿಳೆಯರ ರಕ್ಷಣೆಗಿರುವಂತ ಪಕ್ಷ, ಕಾಂಗ್ರೆಸ್ ಪಕ್ಷ ರೈತರ ಒಂದು ರಕ್ಷಣೆಗಿರುವಂತ ಪಕ್ಷ.
ಬಿಜೆಪಿ ಅವ್ರು ಬಂದಿದ್ದಾರೆ, ನೀವೆಲ್ಲ ನೋಡಿದಿರಿ. ಮಜ್ಜಿಗೆ ಮೇಲ್ ಟ್ಯಾಕ್ಸು, ಉಪ್ಪಿನ ಮೇಲ್ ಟ್ಯಾಕ್ಸು, ನಮ್ಮ ರೈತರ ಪೈಪ್ ಮೇಲ್ ಟ್ಯಾಕ್ಸು, ಅವ್ರು ಎತ್ಕೊಳ್ಳೋ ಗೋಬರ್ ಮೇಲ್ ಟ್ಯಾಕ್ಸು, ರೈತರಿಗೆ ಹೊಟ್ಟೆ ಹೊಡೆಯುವಂತ ಕೆಲಸ ಬಿಜೆಪಿ ಪಕ್ಷ ಮಾಡಿದ್ದಾರೆ. ಅಲ್ಲಿ ಡೆಲ್ಲಿಲಿ ಲಕ್ಷಾಂತರ ಜನ ರೈತರು ಬಂದು ಡೆಲ್ಲಿ ಗಡಿ ಭಾಗದಲ್ಲಿ ಕೂತಿದ್ರು. ಯಾವುದೇ ಒಂದು ಮಿನಿಸ್ಟರ್ ಆಗಿರ್ಲಿ, ನರೇಂದ್ರ ಮೋದಿ ಅಂತೂ ಬಿಡಿ ಹೋಗ್ಲಿಲ್ಲ ಅಲ್ಲಿ, ಯಾವುದೇ ಒಂದು ಮಂತ್ರಿನೂ ಯಾವುದೇ ಒಂದು ಶಾಸಕರು ರೈತರ ಪರ ಹೋಗಿ ನಿಂತ್ಕೊಳ್ಳಿಲ್ಲ. ರೈತರು ಸಾವಿರಾರು ಜನ ರೈತರು ಅವರ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಇವತ್ತು. ಅದಕ್ಕೆ ನೀವೆಲ್ಲ ಇವತ್ತು ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸಾಹೇಬ್ರ ಪಕ್ಷ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಒಂದು ಪಕ್ಷ ಬಡವರ ಪರವಾಗಿದೆ, ಎಲ್ಲ ವರ್ಗದ ಜನರ ಪರವಾಗಿದೆ, ಎಲ್ಲ ಮಹಿಳೆಯರ ಪರವಾಗಿದೆ, ನಮ್ಮ ಹಿರಿಯರ ಪರವಾಗಿರುತ್ತೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಮ ಜನರಿಗೆ ಸೇವೆ ಮಾಡುವಂತ ಪಕ್ಷ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಮನೆ ಮನೆಗೆ ನಾಲ್ಕರಿಂದ ಐದು ಸಾವಿರ ನಿಮ್ಗೆಲ್ಲ ತಿಂಗ್ ಪ್ರತಿ ತಿಂಗಳು ಬರ್ತಾ ಇದೆ. ಎರಡ್ ಸಾವಿರ ನಮ್ಮ ಮಹಿಳೆಯರ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬರ್ತಾ ಇರುವಂತದ್ದು, ಎಲ್ಲಾರ್ಗೂ ಫ್ರೀ ಬಸ್ ಟ್ರಾವೆಲ್ ಸಿಗ್ತಾ ಇರುವಂತದ್ದು, ಮತ್ತೆ ಎಲ್ಲಾರ್ಗೂ ಫ್ರೀ ವಿದ್ಯುತ್ ಸಿಗ್ತುವಂಥದ್ದು. ನಮ್ಮ ಕಾಂಗ್ರೆಸ್ ಪಕ್ಷ ಡೆಲ್ಲಿಲಿ ಬಂದ್ರೆ ಪ್ರತಿ ಒಂದು ಮಹಿಳೆಯರಿಗೆ, ಪ್ರತಿ ಒಂದು ಮನೆಗೆ ಹದಿನೈದು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಮಹಿಳೆಯರಿಗೆ ಹತ್ತು ಸಾವಿರ, ಯುವಕರಿಗೆ ಎಂಟು ಸಾವಿರ, ಮನೆ ಮನೆಗೆ ಹದಿನೆಂಟು ಸಾವಿರ ಬರುತ್ತೆ. ಆಮೇಲೆ ನಮ್ಮ ರೈತರ ಎಲ್ಲಾ ಜಿ ಎಸ್ ಟಿ ಅದನ್ನು ಮನ್ನಾ ಮಾಡ್ತೀವಿ ನಾವು. ಮನ್ನಾ ಮಾಡೋದು ಯಾರ್ದು? ರೈತರ ಸಣ್ಣ ರೈ ನಮ್ಮ ರೈತರದ್ದು ಸಾಲ ಮನ್ನಾ ಮಾಡಕ್ ಹೋದ್ರೆ ದೊಡ್ಡದಾಗೆಲ್ಲ ಮಾತಾಡ್ತಾರಲ್ಲಿ. ಆದ್ರೆ ಅಂಬಾನಿ ಅದಾನಿ ಅವ್ರದ್ದು ಲಕ್ಷಾನ್ಗಟ್ಲೆ ಸಾಲ ಸಾಲ ಮನ್ನಾ ಮಾಡ್ಕೊಟ್ಟಿದ್ದಾರೆ. ಬಿಜೆಪಿ ಅಂದ್ರೆ ಶ್ರೀಮಂತರ ಪಕ್ಷ, ಅಂಬಾನಿ ಅದಾನಿಗಳ ಪಕ್ಷ ಮಾತ್ರ ಬಿಜೆಪಿ. ಆದ್ರೆ ನಮ್ ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಜನರ ಜೊತೆ, ಯುವಕರ ಜೊತೆ, ಮಹಿಳೆಯರ ಜೊತೆ, ನಮ್ಮ ಎಲ್ಲ ಅಕ್ಕ ತಂಗಿದ್ರು, ಅಮ್ಮ ತಾಯಿಂದಿರು, ನಮ್ಮ ತಂದೆಯರು, ನಮ್ಮ ಎಲ್ಲ ನಮ್ಮ ಜನತರ ಜೊತೆ ಇದ್ರೆ ಒಂದೇ ಪಕ್ಷ, ಅದು ಕಾಂಗ್ರೆಸ್ ಪಕ್ಷ. ನೂರಾರು ವರ್ಷಗಳು ನಮ್ಮ ಈ ಒಂದು ಸಂಸ್ಕೃತಿಗಳು ಬಂದಿದೆ. ಇವಾಗ ಇವರು ಬಂದಾಗ ರಾಮ ಮಂದಿರ ಕಟ್ಟಿದ್ದೀನಿ ಅಂತಾರೆ, ಆದ್ರೆ ರಾಮ ಮಂದಿರ ಕಟ್ಟಿದ್ದು ಅವರಲ್ಲ, ಅದು ಬೇರೆ ಅಸೋಸಿಯೇಷನ್ ಮಾಡ್ಕೊಂಡು ಕಟ್ಟಿದ್ರು. ನಮಗ್ ನಿಜವಾಗ್ಲೂ ಬೇಕಾಗಿರೋದು ರಾಮ್ ರಾಜ್ಯ. ಎಲ್ಲಾರ್ಗೂ ಒಂದೇ ರೀತಿಯ ಸಮಾನತೆ ಇರ್ಬೇಕು, ಎಲ್ಲಾ ರೀತಿಯ ಒಂದು ಡಿವಿಸಿವ್ ಪಾಲಿಟಿಕ್ಸ್ ಮಾಡ್ತೀರಾ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಒಂದೇ ರೀತಿಯಲ್ಲಿ ಇರ್ಬೇಕು. ದಯವಿಟ್ಟು ಈ ಒಂದು ಅವಕಾಶ ನಮ್ಮೆಲ್ಲರ ಕೈಗೆ ಬಂದಿದೆ ಇವತ್ತು. ನಮ್ಮ ಕಾಂಗ್ರೆಸ್ ಪಕ್ಷ ಯುವಕರಿಗೆ ಒಂದು ಆದ್ಯತೆ ಮಾಡಿಕೊಟ್ಟಿದ್ದಾರೆ ಈ ಸಲ. ನೀವೆಲ್ಲ ರಕ್ಷಾರಾಮಯ್ಯ ಈ ಸಲ ಅಭ್ಯರ್ಥಿ ಅಲ್ಲ, ಇಲ್ಲಿರೋ ಪ್ರತಿಯೊಬ್ಬರು ನಮ್ಮ ಯುವಕರು, ನಮ್ಮ ಮಹಿಳೆಯರು, ನಮ್ಮ ಹಿರಿಯರು, ನೀವುಗಳೇ ಅಭ್ಯರ್ಥಿಗಳು. ನೀವುಗಳೇ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಬೇಕಾಗುತ್ತೆ. ನೀವೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಶಕ್ತಿ ತುಂಬುವ ಕೆಲಸ ನೀವೆಲ್ಲ ಮಾಡ್ಬೇಕು.